Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸಂಡೇ ಮಾರ್ನಿಂಗಿಂದ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದುಬಿಟ್ಟು ಕುರುಬ್ರಳ್ಳಿನಲ್ಲಿ ಚೌಡೇಶ್ವರಿ ದೇವಿ ಜಾತ್ರೆ ಇದೆ. ಸೊ ಅಲ್ಲಿಗೆ ನನ್ನ ಮಗ ಹಿಂದಿನ ದಿನವೇ ಹೋಗಿದ್ದ. ಅವನಿಗೆ ಆ ಥರ ಜಾತ್ರೆ ಅದೆಲ್ಲ ತುಂಬಾ ಇಷ್ಟ. ಸೊ ಹಾಗಾಗಿ ಟೆಸ್ಟ್ ನಡೀತಾ ಇತ್ತು ಅಂತ ಹೇಳಿಬಿಟ್ಟು ಅವನು ಸ್ಯಾಟರ್ಡೆ ಹೋದ. ಸೊ ಫ್ರೈಡೇಯಿಂದ ಸ್ಟಾರ್ಟ್ ಆಗಿದ್ದಂಥದ್ದು ಜಾತ್ರೆ. ಸೊ ಅವನು ಹಿಂದಿನ ದಿನವೇ ಹೋಗಿದ್ದ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಡೇ ನಾವು ಕೂಡ ಸಂಡೇ ಕೂಡ ನಾವು ಕೂಡ ಹೋಗಬೇಕಿತ್ತು. ಹಾಗಾಗಿ ಸಂಡೇ ಬಂದುಬಿಟ್ಟು ಆರತಿ ಎಲ್ಲ ಮಾಡ್ತಾರೆ, ಹೋಗಬೇಕಿತ್ತಲ್ವ, ಅದಕ್ಕೆ ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸಿ ನಾನು ತಿಂಡಿಗೆ ಉಪ್ಪಿಟ್ಟನ್ನು ಮಾಡಿದೆ. ಬೇಗ ಆಗುತ್ತಲ್ವ ಫಾಸ್ಟಾಗಿ ಅಂತೇಳಿ. ಸೊ ಹಸ್ಬೆಂಡಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿ ನಾನು ಕೂಡ ತಿಂಡಿ ಮಾಡಿಬಿಡೋಣ ಅಂಥೇಳಿ ಅಂದ್ಕೊಂಡು ಬೇಗ ಬೇಗ ತಿಂಡಿ ಕೂಡ ಮಾಡ್ಕೊಳ್ತಾ ಇದ್ದೆ. ಸೊ ಎಲ್ಲ ರೆಡಿ ಆದಮೇಲೆ ಕುರುಬರಳ್ಳಿಗೆ ಹೋಗುವಂಥದ್ದು. ಅಲ್ಲಿ ಹೋದ್ಮೇಲೆ ಹೇಗೆ ಹೇಗೆಲ್ಲ ಜಾತ್ರೆ ನಡೀತು ಮತ್ತು ಯಾರ್ಯಾರೆಲ್ಲ ಬಂದಿದ್ದರು ನಮ್ಮ ಮನೆಗೆ, ಹೇಗೆಲ್ಲ ಹಬ್ಬನ ಆಚರಿಸಿದ್ವಿ ನಾವು ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಇವಾಗ.
ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಇಂಟ್ರೋ ಕೊಡೋಕ್ಕಾಗಿಲ್ಲ. ಸೊ ಜಸ್ಟ್ ಹಾಗೆ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೆ, ದೇವ್ರ ಪೂಜೆ ಎಲ್ಲ ಆಯಿತು. ಈಗ ನಾವು ಬಂದುಬಿಟ್ಟು ಹೊರಡ್ತಾ ಇದ್ವಿ. ಎಲ್ಲಿಗೆ ಅಂದರೆ ಅಲ್ಲಿ ಕುರುಬ್ರಳ್ಳಿಗೆ ಹೋಗ್ತಾ ಇದ್ವಿ. ಅಲ್ಲಿ ಬಂದುಬಿಟ್ಟು ಚೌಡೇಶ್ವರಿ ದೇವರ ಜಾತ್ರೆ ನಡೆಯುತ್ತೆ. ಸೊ ಆಷಾಢದ ಟೈಮಲ್ಲಿ ಚೌಡೇಶ್ವರಿ ದೇವರದ್ದು ಜಾತ್ರೆ ನಡೆಯುತ್ತೆ. ಸೊ ಹಂಗಾಗಿ ನನ್ನ ಮಗ ನಿನ್ನೆನೇ ಹೋಗಿ ಹೋಗಿದ್ದಾನೆ ಅಲ್ಲಿಗೆ. ನಿನ್ನೆನೇ ಅವನು ಆ್ಯಕ್ಚುಲಿ ಫ್ರೈಡೇನೇ ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದ. ಬಟ್ ಸ್ಯಾಟರ್ಡೆ ಅವನಿಗೆ ಇದು ಏನು ಏನು ಡೇ ಅದು, ನೋ ಬ್ಯಾಗ್ ಡೇ ಇತ್ತು ಮತ್ತು ಎತ್ನಿಕ್ ಎತ್ನಿಕ್ ಡೇ ಇತ್ತು. ಸೊ ಹಂಗಾಗಿಲ್ಲ ನಾನು ಹೋಗಲ್ಲ, ಫಸ್ಟ್ ಇದು ಮುಗಿಸ್ಕೊಂಡು ಸ್ಯಾಟರ್ಡೆ ಮುಗಿಸ್ಕೊಂಡು ಆಮೇಲೆ ಈವ್ನಿಂಗ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಈವ್ನಿಂಗ್ ಕರ್ಕೊಂಡು ಹೋಗ್ಬಿಟ್ಟು ಬಂದರು ಅಪ್ಪ, ಅವರಪ್ಪ. ಇವಾಗ ನಾನು ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಮಾಡಿಬಿಟ್ಟು ಬೆಳಗ್ಗೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಆದಷ್ಟು ಬೇಗ ಟೂ ಕೆ ರೀಚ್ ಮಾಡಿ ಆಯಿತಾ. ನಾನು ಬಂದುಬಿಟ್ಟು ಈ ಒಂದು ಬ್ಲೂ ಕಲರ್ ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಲಾಸ್ಟ್ ಇಯರ್ ನಾನು ಮಿಂತ್ರಾ ಎಂಡ್ ಆಫ್ ಸೀಸನ್ ಸೇಲಲ್ಲಿ ತೊಗೊಂಡಿದ್ದಂಥದ್ದು, ವಿಶುದ್ಧ ಬ್ರ್ಯಾಂಡದು. ಇದಕ್ಕೆ ದುಪಟ್ಟ ಕೂಡ ಇದೆ, ಬಟ್ ಈಗ ನಂಗೆ ದುಪಟ್ಟ ಎಲ್ಲ ವೇರ್ ಮಾಡೋ ಅಷ್ಟು ಪೇಷನ್ಸ್ ಇಲ್ಲ. ಸೊ ಇದೇ ಫುಲ್ ಸ್ಲೀವ್ಸ್ ಇರೋದ್ರಿಂದ ದುಪಟ್ಟ ಹಾಕೊಂಡಿಲ್ಲ. ಇದು ಬಂದುಬಿಟ್ಟು ಕಳ್ಶಕ್ಕೆ ಎಲೆ ಅಂಥೇಳಿ ತರಿಸಿದ್ದೆ. ಸೊ ಎಕ್ಸ್ಟ್ರಾ ಇರೋದು, ಇಲ್ಲಿ ಯಾರೂ ಎಲೆ ತಿನ್ನಲ್ಲ, ಅಲ್ಲಾದರೆ ನಮ್ಮ ಅತ್ತೆ ತಿಂತಾರೆ, ಎಲೆ ಎಡಕೆ ಹಾಕ್ಕೊಂಡು ತಿಂತಾರೆ. ಸೊ ಅದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ ಜೊತೆಗೆ ಆಯಿತಾ. ಹೊರಡ್ತೀನಿ ಇವಾಗ. ಅಲ್ಲಿ ಹೋದ್ಮೇಲೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೊ ಚೆನ್ನಾಗಿರುತ್ತೆ ದೇವರ ಅಲಂಕಾರ ಅಂತೂ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸಂಜೆಗೆ ಮೆರವಣಿಗೆ ಬರುತ್ತೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಒಂದಿಷ್ಟು ಕೆಲಸ ಇದೆ ನನಗೆ, ಶ್ರೀರಾಮ್ಪುರ ಹೋಗುವಂಥ ಕೆಲಸ ಇದೆ. ನೋಡ್ತೀನಿ ಅಲ್ಲಿ ಹೋಗಿ ಹೇಗಿರುತ್ತೆ ಸಿಚುವೇಶನ್ ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡುವಂಥದ್ದು. ಯಾಕೆಂದರೆ ಅಷ್ಟು ದೂರ ಹೋಗಿರ್ತೀವಲ್ವಾ, ಮಧ್ಯಾಹ್ನ ಎಲ್ಲ ಕೆಲಸ ಮುಗಿದ್ಮೇಲೆ ಸುಮ್ಮನೆ ಮಲ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅಟ್ಲೀಸ್ಟ್ ಅಲ್ಲಿ ಹೋಗಿ ಒಂದಿಷ್ಟು ನನಗೆ ಸ್ವಲ್ಪ ಕೆಲಸ ಇದೆ, ಶ್ರೀರಾಮ್ಪುರದಲ್ಲಿ ಬಟ್ಟೆಗಳು ತೊಗೊಳ್ಬೇಕು. ಏನು ಬಟ್ಟೆ ಯಾಕೆ ಅಂತೆಲ್ಲ ಮುಂದೆ ಹೇಳ್ತೀನಿ ವ್ಲಾಗಲ್ಲಿ ನಾನು. ಸೊ ಹೋದರೆ ಆಯಿತಾ, ಬನ್ನಿ ಇವಾಗ ಕರ್ಕೊಂಡು ಹೋಗ್ತೀನಿ, ಏನೇನೆಲ್ಲ ಆಗುತ್ತೆ ಎಲ್ಲ ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ.
ಕುರುಬ್ರಳ್ಳಿಲಂತೂ ಜಾತ್ರೆನೇ ಜಾತ್ರೆ ಆಗಿತ್ತು. ಇದು ಬಂದ್ಬಿಟ್ಟು ರೆಗ್ಯುಲರಾಗಿ ಹೋಗುವಂಥ ರೋಡ್ ಅದು, ಬಟ್ ಅಲ್ಲಿ ಬ್ಲಾಕ್ ಆಗಿತ್ತು. ಅಲ್ಲಿ ಚಿಕ್ಕಮ್ಮ ದೊಡ್ಡಮ್ಮ ದೇವಿ ಜಾತ್ರೆ ನಡೀತಾ ಇತ್ತು. ಸೊ ಪ್ರತಿ ವರ್ಷ ನಡೆಯುತ್ತೆ ಇದು ಕೂಡ ಜಾತ್ರೆ, ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಅಲ್ಲೆಲ್ಲ ಊಟಕ್ಕೆ ಕೂರಿಸಿದ್ರು ಅಂದ್ಬಿಟ್ಟು ರೋಡ್ ಬ್ಲಾಕ್ ಆಗಿತ್ತು. ಸೊ ಬೇರೆ ರೋಡಿಂದ ಮತ್ತೆ ಹೋಗಿದ್ದಾಯಿತು. ಫಸ್ಟ್ ಮನೆಗೆ ಹೋದ್ವಿ, ಅಲ್ಲಾಗಲೇ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಬಂದಿದ್ರು ಅವರು. ಅದಕ್ಕೆ ಇನ್ನೇ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಉಳಿದಿದ್ದು. ನನ್ನ ಮಗ ಕೂಡ ಹೋಗಿ ಬಂದಿದ್ದ ದೇವಸ್ಥಾನಕ್ಕೆ. ಆಮೇಲೆ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂಥೇಳಿ ಹೋದ್ವಿ. ದೇವರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಪ್ರತಿ ಅಂದರೆ ನನ್ನ ಹಳೆ vlog ನೀವು ನೋಡಿದರೆ ಗೊತ್ತಾಗುತ್ತೆ, ನಾನು ತುಂಬ ನಂಬೋವಂಥ ದೇವರಿದು. ಸೊ ನಾನು ಅಂದ್ಕೊಂಡಿದ್ದು, ನಾನು ಪೂಜೆ ಮಾಡಿದ್ದೆಲ್ಲ ದೇವರು ನೆರವೇರಿಸ್ಕೊಟ್ಟಿದ್ದೆ ನನಗೆ. ಹಾಗಾಗಿ ನಾನು ತುಂಬ ನಂಬ್ತೀನಿ ದೇವ್ರನ್ನ. ಮೊದಲು ತೋರಿಸಿದಂಥದ್ದು ಗರ್ಭಗುಡಿನಲ್ಲಿರುವಂಥ ದೇವರು, ಅದು ಸಿಂಹದ ಮೇಲೆ ಕೂತ್ಕೊಂಡಿರೋ ಚಾಮುಂಡಿ ಅಲಂಕಾರ ಮಾಡಿದರು. ಇದು ಬಂದ್ಬಿಟ್ಟು ಮೆರವಣಿಗೆಗೆ ಅಂಥೇಳಿ ಅಲಂಕಾರ ಮಾಡಿರುವಂಥದ್ದು.
ಬನ್ರಿ ಇಲ್ಲಿ ಮುಂದೆ ಮುಂದೆ ಓಡ್ತಾರೆ ಪಾಪ. ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಬರ್ತಾ ಎಲ್ಲಿ ಕಾಣ್ತಲ್ವಾ ನೋಡಿ, ಅವಾಗಲೂ ಕಾಣ್ತು. ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇವಾಗ ನನ್ನ ಮಗ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಮೇಲಿದ್ದಾನ ಏನು ಅಂತ. ಹಂಗೆ ಬಂದವರು ಹೋಗಿ ದೇವಸ್ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಪ್ರಸಾದ ಅಂತೇಳಿ ಒಂಬಳೆ ಬಾಳೆಹಣ್ಣು ಎಲ್ಲ ಕೊಟ್ಟರು.
ದೇವಸ್ಥಾನದಿಂದ ಬಂದಮೇಲೆ ಹಾಗೆ ಮೇಲೆ ಹೋಗಿ ಅತ್ತೆ ಮಾವನ್ನ ಮಾತಾಡ್ಸ್ಕೊಂಡು ಬಂದ್ವಿ. ನನ್ನ ಮಗ ಮಟನ್ ಸ್ಟಾಲ್ಗೆ ಹೋಗಿದ್ನಂತೆ. ಯಾ ಅಂದರೆ ಅವತ್ತಿನ ದಿನ ಆರತಿ ಮಾಡಿ ಕೋಳಿ ಕೊಡೋರು ಕೋಳಿ ಮರಿ ಇದು ಮಾಡೋರು ಮರಿ ಎಲ್ಲ ಮಾಡಿರ್ತಾರಲ್ವ. ಸೊ ಹಾಗೆ ನಮ್ಮ ಮನೆಯಲ್ಲಿ ಸಿಂಪಲಾಗಿ ಕೋಳಿ ಮಾಡ್ಕೊಂಡು ಬರ್ತಾರೆ ಹೋಗಿ, ಅದನ್ನು ಅಂಗಡಿಗೆ ತೊಗೊಂಡೋಗಿ ಕ್ಲೀನ್ ಮಾಡಿಸ್ಕೊಂಡು ಅದ್ರ ಜೊತೆಗೆ ಮಟನ್ ಕೂಡ ತೊಗೊಂಡು ಬಂದಿದ್ದರು. ಇವತ್ತಿನ ಮೇನ್ ಮೆನು ಅದೇನೆ, ಅದೇ ಅಡುಗೆ ಅಲ್ಲಿ ಮಾಡೋ ಅಂಥದ್ದು. ಸೊ ಕೆಲವರಿಗೆ ಇಷ್ಟ ಆಗೋದಿಲ್ಲ, ಅವರಿಗೆಲ್ಲ ಸಾರಿ. ಸೊ ರೆಸಿಪಿ ಬಂದುಬಿಟ್ಟು just mutton sambar, chicken fry ಮತ್ತು ಮೊಟ್ಟೆ, ರೈಸ್, ಮುದ್ದೆ ಇಷ್ಟೇ ಇದ್ದಿದ್ದಂಥದ್ದು. ಸೊ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಕ್ಕ ನಾನು ಹಾಗೆ ಮಾತಾಡ್ಕೊಂಡು ಅಡುಗೆ ಕೂಡ ಮಾಡ್ತಾಯಿದ್ವಿ. ಸೊ ನಾನು ಮಸಾಲೆಗೆಲ್ಲ ರೆಡಿ ಮಾಡಿಕೊಟ್ಟೆ, ಅವರು ಮಸಾಲೆನ ರುಬ್ಬಿಕೊಟ್ಟೆ, ಅವರು ಒಗ್ಗರಣೆ ಹಾಕಿದ್ರು. ಸೊ ನಾವು ಅದನ್ನೇ ಮಾತಾಡ್ಕೊಂಡು ಮಾಡ್ತಾಯಿದ್ವಿ, ಸ್ವೀಟ್ ಅಡುಗೆ ಮಾಡೋದಕ್ಕಿಂತ ನಾನ್ ವೆಜ್ ಅಡುಗೆ ಬೇಗನೆ ಆಗಿಬಿಡುತ್ತೆ ಅಂಥೇಳಿ.
ಸ್ವೀಟ್ ಅಡುಗೆ ಆದರೆ ಥರ ಥರ ಪಲ್ಯಗಳು, ಆಮೇಲೆ ಅನ್ನ ಸಾಂಬಾರು ಅಂದರೆ ಈ ಒಬ್ಬಟ್ಟು ಮಾಡಬೇಕು, ಅದೆಲ್ಲ ತುಂಬ ಕಷ್ಟ. ಒಬ್ಬಟ್ಟು ತಟ್ಟೋದೇ ಒಂದು ದೊಡ್ಡ ತಲೆನೋವು. ಬಟ್ ನಾನ್ ವೆಜ್ ಅಡುಗೆ ಆಗಲ್ಲ, ಬೇಗನೆ ಆಗಿಬಿಡುತ್ತೆ. ಜೊತೆಗೆ ಗೀತಕ್ಕ ಮನೆ ಮತ್ತು ಪ್ರಿಯಾಂಕ ಮನೆ, ಮೇಘ ಮನೆಗೆಲ್ಲ ಊಟಕ್ಕೆ ಕೂಡ ಹೇಳಿದರು. ಅವ್ರಿಗೆಲ್ಲ ಸಂಜೆಗೆ ಹೇಳಿದ್ರಂತೆ. ಸೊ ಮಧ್ಯಾಹ್ನನೇ ಅಡುಗೆ ಮಾಡಿಟ್ಬಿಟ್ರೆ ಮತ್ತು ಸಂಜೆ ದೇವ್ರ ಮೆರವಣಿಗೆ ಕೂಡ ಬರುತ್ತೆ, ಆವಾಗ ಫ್ರೀಯಾಗಿರ್ಬೋದಲ್ವ ಅಂಥೇಳಿ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಿ ಒಂದು ರೌಂಡ್ ಎಲ್ಲ ಮಧ್ಯಾಹ್ನ ತಿಂದ್ವಿ ಕೂಡ.
ಈ ಸಣ್ಣ ಸಣ್ಣ ನೊಣಗಳಿಗೆ ಏನು ಮಾಡೋದಪ್ಪ ಗೊತ್ತಿಲ್ಲ.
ಸಣ್ಣ ನೋಣ ಅದೇ ಈಗೀಗ ಜಾಸ್ತಿ ಆಗಿದೆ.
ಅಲ್ಲಿ ನಮ್ಮನೆ ಹತ್ರ ಅಕ್ಕಪಕ್ಕ ಗಿಡ ಇದೆ, ಅದಕ್ಕೆ ಬರುತ್ತೆ ಅನ್ಕೊಂಡಿದ್ದೆ. ಇಲ್ಲೂ ಬರುತ್ತಾ?
ಮಧ್ಯದಲ್ಲಿ ಇರ್ಲಿಲ್ಲ. ಏನು
ಚೌಡೇಶ್ವರಿ ಹಬ್ಬದ ಅಡುಗೆ ನಡೀತಾ ಇದೆ.
ಏನು ಬೇಕಾ ಈಗ?
ಚಿಕನ್ ಮಟನ್ ಚಿಕನ್ ಬೇಯ್ತಾ ಇದೆ, ಮಟನ್ ಬೆಂದಿದೆ.
ಇದು ಇಡ್ಸಲ್ಲ ಇಲ್ಲಿಂದ. ಇಲ್ಲೇ ಬಾ.
ಮಟನ್ ಬೆಂದ್ಬಿಡ್ತಾಗ್ಲೇ.
ಹ್ಞೂ.
ಹಾಂ, ಇನ್ನು ಮಸಾಲೆ ಹಾಕೋದು ಬೇಯಿಸೋದು ಅಷ್ಟೇ ಕೆಲಸ. ಚಿಕನ್ ಮಸಾಲೆ ರುಬ್ಬಾಯ್ತು, ಮಟನ್ ರುಬ್ಬೇಕು.
ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಟು ನಾನು ಊಟ ಎಲ್ಲ ಮಾಡುವಷ್ಟರಲ್ಲಿ ತ್ರೀ ತರ್ಟಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಮೊದಲೇ ಇಲ್ಲಿಂದ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ ಶ್ರೀರಾಮ್ಪುರಕ್ಕೆ ಹೋಗಬೇಕು ಅಂಥೇಳಿ. ತ್ರೀ ತರ್ಟಿ ಆಗಿಬಿಟ್ಟಿತ್ತಲ್ವ, ಮತ್ತು ಈವ್ನಿಂಗ್ ಎಲ್ಲರೂ ಊಟಕ್ಕೆ ಬಂದುಬಿಡ್ತಾರೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಅದಾದಮೇಲೆ ಹಸ್ಬೆಂಡ್ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಬಾ ಅಂಥೇಳಿ ಕರ್ಕೊಂಡೋದ್ರು. ಹಂಗಾಗಿ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಇನ್ನು ಅಂತ. ನಾವು ಹೋಗೋ ಅಷ್ಟರಲ್ಲಿ ಫೋರ್ ಓ ಕ್ಲಾಕ್ ಆಗಿತ್ತು. ಫೋರ್ ತರ್ಟಿ ಅಷ್ಟರಲ್ಲೆಲ್ಲ ನನ್ನ shopping ಮುಗಿದೋಯ್ತು. ಅಲ್ಲಿಂದ ಮತ್ತೆ ಹಾಗೆ ರಿಟರ್ನ್ ಬಂದ್ವಿ. ನಾನು ಮೊದಲೇ ಹೇಳಿದ್ನಲ್ವ ಚಿಕ್ಕಮ್ಮ ದೊಡ್ಡಮ್ಮ jaatre ನಡೀತಾ ಇದೆ ಅಂತ. ಸೊ ಅಲ್ಲಿ ಬಂದ್ಬಿಟ್ಟು ಈ ಥರ ಸ್ಟಾಲ್ಗಳನ್ನ ಹಾಕಿರ್ತಾರೆ. ಸೊ ನನಗಂತೂ ಈ ಥರ ಸ್ಟಾಲ್ಗಳು ನೋಡೋದು ತುಂಬಾ ಇಷ್ಟ. ಅದರಲ್ಲಿ ಏನಾದರೂ ಒಂಥರ ಯುನೀಕಾಗಿ ಕಾಣಿಸ್ತು ಅಂತ ಹೇಳಿದ್ರೆ ತುಂಬ ಇಷ್ಟ ಆಗುತ್ತೆ. ಆ ಥರದ್ದು ಮಾತ್ರ ನಾನು ತೊಗೊಳ್ತೀನಿ ಸೆಲೆಕ್ಟ್ ಮಾಡಿ. ಸೊ ಅದರಲ್ಲಿ ಇದೊಂದು ನನಗಿಷ್ಟ ಆಯಿತು. ಏನು ಇದಿದೆಲ್ಲ ಕಪ್ಪೆ ಚಿಪ್ಪ ಏನು ಹೇಳ್ತಾರೆ ಅದಕ್ಕೆ, ಅದರಲ್ಲಿ ಕುಂಕುಮ ಭರಣಿನ ಮಾಡಿದರು. ಬಟ್ ಅದು ತುಂಬಾ ಚಿಕ್ಕದಿತ್ತು, ಒಳಗಡೆ ಕೈ ಹಾಕೋಕ್ಕಾಗಲ್ಲ, ಕಷ್ಟ ಆಗ್ತಾಯಿತ್ತು ಅಂತ ಹೇಳಿಬಿಟ್ಟು ನಾನು ಬೇಡ ಅಂತೇಳಿ ಸುಮ್ಮನೆ ಆದೆ. ಅದಾದಮೇಲೆ ಪಿಂಗಾಣಿ ಬಟ್ಲುಗಳು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಏನು ಒಂದು ಹಾಫ್ ಕೆ ಜಿ ನಾನು ಕೇಳ್ತಾ ಇದ್ದೀನಲ್ಲ, ಅದು ಬಂದುಬಿಟ್ಟು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಸೊ ಒಂದೂವರೆ ಕೆ ಜಿ ಆ ಥರ ಹಿಡಿಯೋದು ಎಲ್ಲ ಬಂದುಬಿಟ್ಟು ಒಂದೂವರೆ ಕೆ ಜಿ ಕ್ವಾಂಟಿಟಿ ಹಿಡಿಯೋದೆಲ್ಲ ಬಂದು ಒನ್ ಫಿಫ್ಟಿ ರುಪೀಸ್. ಮತ್ತು ಇನ್ನೊಂದು ಅವ್ರ ಪಕ್ಕ ಇದೆ ನೋಡಿ, ಅದು ಬಂದುಬಿಟ್ಟು three to four K G ಹಿಡಿಯುತ್ತೆ. ಸೊ ಅದು ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಆ ಥರ ಎಲ್ಲ ಹೇಳ್ತಾಯಿದ್ರು. ಸೊ ತ ಚೆನ್ನಾಗಿತ್ತು ಕ್ವಾಲಿಟಿ. ಬಟ್ ನಾನೇನೆಂದರೆ ಅದನ್ನು ಕ್ಯಾರಿ ಮಾಡ್ಕೊಂಡು ಬರೋದೇ ಕಷ್ಟ ಅಲ್ಲಿಂದ ನಾವು ಇಲ್ಲಿವರೆಗೂ. ಸೊ ಅದ್ರ ಜೊತೆಗೆ ನನಗೆ ಬೇರೆ ಬೇರೆ ಐಟಮ್ಗಳು ಇತ್ತು, ಎಷ್ಟೊಂದು ತರೋದು ಅಂತ ಹೇಳ್ಬಿಟ್ಟು ನಾನು ಸದ್ಯಕ್ಕೆ ಬೇಡ, ಮತ್ತೆ ನಾಳೆ ನಾನು ಸಿಟಿಗೋಸ್ಕರ ಹೋಗಬೇಕು, ಆವಾಗ ಏನಾದರೂ ಪ್ಲ್ಯಾನ್ ಇದ್ದರೆ ತೊಗೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಅಲ್ಲಿಂದ ಹಾಗೆ ಜಸ್ಟ್ ನೋಡ್ಕೊಂಡು ನೋಡ್ಕೊಂಡು ಹೋಗಿದ್ದು. ಎಲ್ಲೆಲ್ಲಿ ಏನೇನು ಯೂನೀಕಾಗಿ ಕಾಣಿಸ್ತಾ ಇರುತ್ತೆ ಅದನ್ನಷ್ಟೇ ನೋಡ್ತಾ ಇದ್ದೆ ನಾನು. ಇಲ್ಲದೆ ಇರೋದನ್ನೆಲ್ಲ ನಾನೇನು ಸುಮ್ಮನೆ ಹಾಗೆ ದೂರದಿಂದ ಅಬ್ಸರ್ವ್ ಮಾಡಿ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೆ. ಸೊ ನೀವೇನಾದರೂ ಕುರುಬರಳ್ಳಿ ಸುತ್ತಮುತ್ತ ಇದ್ದರೆ ಹೋಗಿ, ತುಂಬಾ ಯೂಸ್ಫುಲ್ ಥಿಂಗ್ಸ್ ಕೆಲವೊಂದು ಸಿಗುತ್ತೆ. ನಂತರ ಇಯರಿಂಗ್ಸ್ ಲವರ್ ಆದರೂ ಕೂಡ ತುಂಬಾ ಈ ಸಲ ಬೇರೆ ಬೇರೆ ವೆರೈಟಿ ಇಯರಿಂಗ್ಸ್ ಇತ್ತು.
ಸೊ ಅದಾದಮೇಲೆ ಹಾಗೆ ಮುಂದೆ ಬಂದೆ. ಈ ಥರ ಏನು ಹೇಳ್ತಾರೆ, ಹ್ಯಾಂಡ್ ಪರ್ಸು ಅಥವಾ ಸ್ಲೈಡ್ ಪರ್ಸ್ ಏನಾದ್ರು ಹೇಳ್ಬೋದು. ಅದು ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್, ಯಾವುದಾದ್ರೂ ತೊಗೊಳ್ಳಿ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾಯಿದ್ರು. ಅದು ಕೂಡ ಇಷ್ಟ ಆಯಿತು. ಸೊ ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ಇದು ಬಂದ್ಬಿಟ್ಟು ಬಬಲ್ಸು, ಬಬಲ್ಸ್ ಬಿಡೋದು. ಅದು ಹಸ್ಬೆಂಡ್ ಒಂದು ಸಲ ತೊಗೊಂಡು ಬಂದಿದ್ರು, ಬಟ್ ಅದರಲ್ಲಿ ಬ್ಯಾಟ್ರಿ ಹಾಕೋ ಅಂಥ ಪಾಯಿಂಟ್ ಏನಿದೆ ಅದೇ ಇಲ್ಲ, ಹಾಗಾಗಿ ಅದನ್ನು ಯೂಸ್ ಮಾಡೋಕ್ಕೆ ಆಗಿರಲಿಲ್ಲ. ಹಂಗೆ ಏನೇನು ಇದೆ ಜಾತ್ರೆಯಲ್ಲಿ ಎಲ್ಲ ನೋಡ್ಕೊಂಡು ಹೋಗೋಣ. ಮತ್ತು ನಾವು ನಾನ್ ವೆಜ್ ತಿಂದ್ಬಿಟ್ಟಿದ್ದರಿಂದ ದೇವ್ರ ಹತ್ರ ಕೂಡ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ದೇವ್ರ ಹತ್ರ ಆಗಿದ್ರೂ ಕೂಡ ಹೋಗೋಕ್ಕೆ ಕಷ್ಟ ಆಗ್ತಾಯಿತ್ತು, ಯಾಕೆಂದರೆ ಅಲ್ಲೆಲ್ಲ ಊಟಕ್ಕೆ ಕೂರಿಸ್ಬಿಟ್ಟಿದ್ರಲ್ವ. ಸೊ ಹೋಗೋದಕ್ಕೆ ಬಿಟ್ಟೇ ಇರಲಿಲ್ಲ ದಾರಿಯಲ್ಲಿ, ಯಾವುದೋ ಪಕ್ಕದ ರೋಡಿಲ್ಲ ಆ ಕಡೆ ರೋಡಿಂದ ಬನ್ನಿ ಅಂತ ಒಂದು ಕಡೆ ಹೋದಾಗ ಒಂದು ಕಡೆ ಹೇಳ್ತಾಯಿದ್ರು. ಹಂಗಾಗಿ ದೇವ್ರನ್ನ ಹಾಗೆ ದೇವ್ರ ದೂರದಿಂದನೇ ಕೈ ಮುಕ್ಕೊಂಡು ಬಂದೆ. ತುಂಬಾ ಯೂಸ್ಫುಲ್ ಥಿಂಗ್ಸ್ ಇತ್ತು, ಬಟ್ ನಾನು ಎಲ್ಲನೂ ತೊಗೊಳಕ್ಕಾಗಲ್ಲಲ್ವ, ಎಷ್ಟು ಬೇಕಷ್ಟು. ನಾನು ಆಲ್ರೆಡಿ ಶ್ರೀರಾಮ್ಪುರಲ್ಲಿ ಹೋಗಿ ಅಲ್ಲಿ ಬೇರೆ ದುಡ್ಡು ಖರ್ಚು ಮಾಡ್ಕೊಂಡು ಬಂದಿದ್ದೆ. ಸೊ ಇದು ಬಂದುಬಿಟ್ಟು ನನಗೆ ಈ ಕುಟ್ಟೋದೇನಿದೆ ಅದು ಬೇಕಿತ್ತು, ಬಟ್ ಅದು ತುಂಬಾ ಕಲ್ಕಲ್ ಆ ಥರ ಇತ್ತು. ಏನಾದರೂ ಆವಾಗ ನಾವು ಕುಟ್ಟುತ್ತೀವಿ ಅಂತ ಹೇಳಿದ್ರೆ ಅದು ಬಂದುಬಿಟ್ಟು ಆ ಕಲ್ಲು ಚೂರೇನಿದೆ ಅದೆಲ್ಲ ನಮ್ಮ ಫುಡ್ ಜೊತೆನೇ ಸೇರಿ ಜಾ ಸೇರಿಬಿಡುತ್ತೆ. ಸೊ ಅದಕ್ಕೆ ಬೇಡ, ಅದು ಆ ಥರದ್ದು ತೊಗೊಳ್ಬೇಕಂದ್ರೆ ಈ ಇದು ಬರುತ್ತೆ ನೋಡಿ, ಮಾರ್ಬಲಲ್ಲಿ ಮಾಡಿರ್ತಾರೆ, ಅದು ಚೆನ್ನಾಗಿರುತ್ತೆ. ಸೊ ಅದನ್ನೇ ನೋಡೋಣ, ಇಷ್ಟು ದಿವಸ ಕಾಯ್ದಿದ್ದು ಬೇಡ ಆ ಥರ ಅಂಥೇಳಿ ಸುಮ್ಮನೆ ಆದೆ ನಾನು. ಅಲ್ಲಿಂದ ಮುಂದೆ ಹಾಗೇ ನಡ್ಕೊಂಡು ನನಗಂತೂ ಈ ಜಾತ್ರೆಯಲ್ಲಿ ಸಿಗುವಂಥ ಕಡಲೆಪುರಿ ಖಾರ ಮತ್ತು ಮೈಸೂರು ಪಾಕು ಅದೆಲ್ಲ ತುಂಬಾ ಇಷ್ಟ. ಸೊ ಮತ್ತು ಅದಾದಮೇಲೆ ಅಲ್ಲಿಂದ ಮುಂದೆ ಬಂದಮೇಲೆ ನನ್ನ ಫೇವ್ರೆಟ್ ಸೆಕ್ಷನ್ ಅಂತಲೇ ಹೇಳ್ಬೋದು ಇದು ಇಯರಿಂಗ್ ಸೆಕ್ಷನ್. ಅಂದ್ಕೊಳ್ತೀನಿ ತುಂಬ ಸಲ ನನಗೆ ಬೇಡವೇ ಬೇಡ, ಇನ್ಯಾವುದೂ ತೊಗೊಳೋದು ಬೇಡ, ಯಾವುದಿದೆ ಅದಷ್ಟೇ ಹಾಕ್ಕೊಳ್ಳೋಣ ಅಂಥೇಳಿ. ಬಟ್ ಆದರೂ ಕೂಡ ಎಲ್ಲಾದರೂ ಒಂದು ಯುನೀಕ್ ಅಂತ ಅನಿಸ್ಬಿಡುತ್ತಲ್ಲ, ಸೊ ಆ ಟೈಮಲ್ಲಿ ತೊಗೊಳ್ಳೋಣ ಅಂತೇಳಿ ಅನಿಸುತ್ತೆ. ಸೊ ಈ ಸಲ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಹೆಚ್ಚಾಗಿ ಫಿಫ್ಟಿ ರುಪೀಸ್ ಇಯರಿಂಗ್ಸ್ಗಳೇ ಇದ್ದಿದ್ದಂಥದ್ದು. ಪ್ರತಿ ಸಲ ಯಾವ ಇಯರಿಂಗ್ಸ್ ಕೇಳಿದ್ರು ಹಂಡ್ರೆಡ್ ರುಪೀಸ್ ಆ ಥರ ಹೇಳ್ತಾಯಿದ್ರು, ಬಟ್ ಈ ಸಲ ಫಿಫ್ಟಿ ರುಪೀಸ್ ಆ ಥರ ಎಲ್ಲ ಹೇಳ್ತಾಯಿದ್ರು. ಸೊ ಅದರಲ್ಲಿ ಒಂದೆರಡು ಸೆಟ್ಟನ್ನು ನಾನು ತೊಗೊಂಡು ಬಂದಿದ್ದೀನಿ. ಹಾಗೆ ತುಂಬ ಜನ ಇದ್ದರು, ಸಂಡೇ ಆಗಿದ್ದರಿಂದ ಮತ್ತು ಅಲ್ಲಿ ಊಟಕ್ಕೆ ಕೂಡ ಎಲ್ಲ ಕೊಡ್ತಾಯಿದ್ರಲ್ಲ, ಹಂಗಾಗಿ ತುಂಬ ಜನನೇ ಇದ್ದರು. ನಾವೆಲ್ಲ ಜಾತ್ರೆನೆಲ್ಲ ಒಂದು ರೌಂಡ್ ಹೊಡ್ಕೊಂಡು ಈ ಥರದ ಇಯರಿಂಗ್ಸು ಒಂಥರ ಡಿಫ್ರೆಂಟಾಗಿತ್ತು, ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಅದೇ ಹೇಳ್ದಂಗೆ ಎಲ್ಲ ತೊಗೊಳೋದಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ತೊಗೊಂಡು. ಸ್ಪೆಷಲಾಗಿ ನನಗೆ ಬ್ಯಾಂಗಲ್ಸ್ಗಳು ತುಂಬಾ ಇಷ್ಟ ಆಯಿತು. ಬಟ್ ನನಗೆ ಏನು ಗೊತ್ತಾ, ನಾವು ಅಂದ್ಕೊಳ್ತೀವಿ ಈ ಕಲರ್ ಈ ಕಲರ್ ಈ ಕಲರ್ ಅಂತ, ಬಟ್ ಅಲ್ಲಿ ಹತ್ರ ಹೋದಾಗ ಯಾವ ಕಲರ್ ತೊಗೊಳ್ಬೇಕಂತಲೇ ಅದು ಮೈಂಡಿಗೆ ಹೋಗಲ್ಲ. ಆದಷ್ಟು ಮಲ್ಟಿ ಕಲರ್ಸ್ನೇ ಹುಡುಕ್ತಾ ಇರ್ತೀನಿ, ಬಟ್ ಅಲ್ಲಿ ಮಲ್ಟಿ ಕಲರ್ಸ್ ಇರಲಿಲ್ಲ, ಸಿಂಗಲ್ ಕಲರೇ ಇದ್ದಿದ್ದಂಥದ್ದು. ಹಂಗಾಗಿ ಯಾವುದೋ ಏನೋ ಅಂದ್ಕೊಂಡು ಬಂದುಬಿಟ್ಟೆ, ತಲೆಗೆ ಓಡಲಿಲ್ಲ. ಸೊ ನೋಡ್ಬೋದು, ಇದೇ ಚಿಕ್ಕಮ್ಮ ದೊಡ್ಡಮ್ಮ ದೇವರನ್ನ ಕೂರಿಸಿರೋ ಅಂಥದ್ದು. ಹಾಗೆ ದೂರದಿಂದ ನೋಡಿ ಕೈ ಮುಕ್ಕೊಂಡು ಬಂದೆ. ಸೊ ಇದೆಲ್ಲ ದೊಡ್ಡವರಿಗೆ ಚಿಕ್ಕವ್ರಿಗೆಲ್ಲ ಆದರೆ ಈ ಕಡೆ ಪ್ಲೇ ಗೇಮ್ಸ್ ಕೂಡ ಇಟ್ಟಿರ್ತಾರೆ. ನನ್ನ ಮಗ ಹಿಂದಿನ ದಿನವೇ ಹೋಗಿ ಆಟ ಎಲ್ಲ ಆಡ್ಕೊಂಡು ಬಂದಿದ್ದ ಆಲ್ರೆಡಿ.
ಅಡುಗೆ ಮಾಡಿ ಊಟ ಎಲ್ಲ ತಿಂದು ಅದಾದಮೇಲೆ ಶ್ರೀರಾಮ್ಪುರ ಕೂಡ ಹೋಗಿದ್ದೆ ನಾನು. ತೊಗೊಂಬಂದಿದ್ದೀನಿ ಬ್ಯಾಕ್ ಸ್ಕ್ರೀನ್ಗಳು ಸ್ವಲ್ಪ. ಅಲ್ಲೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಮತ್ತೆ ರಿಟರ್ನ್ ಬೇಗ ಬರಬೇಕಾಗಿತ್ತು ಅಂತ ಅಲ್ಲೇನು ವೀಡಿಯೋ ಮಾಡ್ಕೊಂಡಿಲ್ಲ. ಮತ್ತು ಇಲ್ಲಿ ದೇವರೆಲ್ಲ ಕೂರಿಸಿದ್ದಾರೆ, ಹಾಡು ಹಾಕಿದ್ದಾರೆ, ಡಿಸ್ಟರ್ಬೆನ್ಸ್ ಇರುತ್ತೆ. ಅಲ್ಲಿಂದ ಮತ್ತೆ ಇಲ್ಲಿ ಆ ಕಡೆ ರೋಡಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ದೇವ್ರನ್ನ ಕೂಡ ಕೂರಿಸಿದ್ದಾರೆ. ಫುಲ್ಲು jaatre ಥರ ಅಲ್ಲಿ ಅಲ್ಲೂ ಕೂಡ ಹೋಗಿದ್ವಿ. ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡು ಮತ್ತು ಅಲ್ಲೂ ಕೂಡ ಒಂದಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಮನೆಗೆ ಹೋದ್ಮೇಲೆ ಶೇರ್ ಮಾಡ್ತೀನಿ ಅಂತ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಹೆಡ್ಡೇಕ್ ಬಂದಂಗೆ ಆಯಿತು ಲೈಟಾಗಿ. ಅದಕ್ಕೆ ಒಂದು ಲೋಟ ಕಾಫಿ ಮಾಡ್ಕೊಟ್ರು ಅತ್ತೆ, ಕುಡಿದ್ಬಿಟ್ಟು ಮಾತ್ರೆ ಹಾಕ್ಕೊಂಡು ಮಲ್ಕೊಂಡಿದ್ದೀನಿ. ಕೇಳಿಸುತ್ತೋ ಇಲ್ವೋ ವಾಯ್ಸ್ ಗೊತ್ತಿಲ್ಲ, ಡಿಸ್ಟರ್ಬೆನ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ.
ಟ್ಯಾಬ್ಲೆಟ್ ಹಾಕ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಅಷ್ಟರಲ್ಲಿ ಈವ್ನಿಂಗ್ ಕೂಡ ಆಯಿತು. ಪ್ರಿಯಾಂಕಾ ಅವ್ರ ಮನೆಯವ್ರು ಕೂಡ ಬಂದರು. ಹಂಗೆ ಈಚೆ ಬಂದೆ, ದೇವ್ರು ಬರುತ್ತೆ ಅಂತ ಹೇಳಿಬಿಟ್ಟು ಬಾಗಿಲೆಲ್ಲ ತೊಳಿತಾ ಇದ್ದಾರೆ. ಅಂದರೆ ಆ ದೇವರು ಮೂರು ರೋಡಿಗೆ ಬರುತ್ತೆ. ಸೊ ಮೂರೆಲ್ಲ ನಾಲ್ಕು ರೋಡ್ ಅಂದ್ಕೊಳ್ತೀನಿ. ಆ ನಾಲ್ಕು ರೋಡಲ್ಲೂ ಕೂಡ ಪ್ರತಿಯೊಬ್ಬರು ಅವ್ರ ಮನೆ ಮುಂದೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಡ್ತಾರೆ. ಲೈಟಿಂಗ್ಸ್ ಎಲ್ಲ ಹಾಕಿದರು, ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪ್ರಿಯಾಂಕಾ ಮನೆಯವರೆಲ್ಲ ಬಂದಿದ್ದರು. ಫಸ್ಟ್ ಟೈಮ್ ನಮ್ಮ ಮನೆಗೆ, ಅಂದರೆ ಮಂಜು ಪ್ರಿಯಾಂಕಾ ಬಂದಿದ್ದಾರೆ, ಬಟ್ ಅವ್ರ ಅತ್ತೆ ಮಾವ ಬಂದಿರಲಿಲ್ಲ. ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದರು. ಅವ್ರ ಜೊತೆ ನಿಂತ್ಕೊಂಡು ನಮ್ಮ ಅತ್ತೆ ನನ್ನ ಹಸ್ಬೆಂಡ್ ಎಲ್ಲ ಮಾತಾಡ್ತಾಯಿದ್ರು. ಹಂಗೆ ನೋಡ್ತಾ ಇದ್ದೆ. ಎಲ್ಲರೂ ನೋಡ್ತಾ ನೋಡ್ತಾ ಉದ್ದಕ್ಕೂ ರಂಗೋಲಿನ ಬಿಟ್ಟರು. ಸೊ ಅಲ್ಲಿಂದ ಕೆಳಗಡೆಗೆ ಬಂದ್ವಿ. ಪ್ರತಿ ವರ್ಷ ಏನು ಗೊತ್ತಾ, ಒಂದು ಏಳು ಗಂಟೆ ಅಷ್ಟರಲ್ಲಿ ದೇವ್ರು ಬಂದುಬಿಡ್ತಾಯಿತ್ತು ಮನೆ ಬಾಗಿಲಿಗೆ. ಬಟ್ ಈ ಸಲ ಮಳೆ ಬಂದುಬಿಡ್ತು ಜೋರಾಗಿ, ಅಂದ್ ಜೋರಾಗಿಲ್ಲ, ಜಿಡಿ ಜಿಡಿ ಮಳೆನೇ. ಬಟ್ ಅದಕ್ಕೆ ಅಲ್ಲಿ ಅಲ್ಲಲ್ಲೇ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಬರ್ತಾಯಿದ್ರು. ಸೊ ಹಂಗಾಗಿ ಏನು ಮಾಡಿದ್ವಿ ನಾವು, ಫಸ್ಟಿಗೆ ಊಟ ಕೊಟ್ಬಿಡೋಣ, ದೇವ್ರು ಬಂದಾಗ ಎಲ್ಲ ನಿಂತ್ಕೊಂಡು ಆರಾಮಾಗಿ ನೋಡ್ಬೋದು ಅಂಥೇಳಿ ಎಲ್ಲರಿಗೂ ಊಟಕ್ಕೆಲ್ಲ ಹಾಕ್ಕೊಟ್ಬಿಟ್ಟು, ಸೊ ದೇವರು ನಮ್ಮ ಮನೆ ರೋಡಿಗೆ ಬಂದಾಗ ಎಲ್ಲ ಬಂದು ಈಚೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಮಳೆ ಬಂದಿದ್ದರಿಂದ ಸ್ವಲ್ಪ ನಮಗೆ ಲೇಟಾಗಿ ಬಂತು ಈ ಸಲ. ದೇವ್ರು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು, nine thirty ten o'clock ಆಗಿತ್ತು. ನನ್ನ ಮಗ ಅಂತೂ ಆ ದೇವರು ಅಂದರೆ ಹಿಂದಿನ ದಿವಸದಿಂದ ನೆಕ್ಸ್ಟು ನಮ್ಮ ಮನೆಗೆ ನಾವು ರಿಟರ್ನ್ ಬರೋವರೆಗೂ ಕೂಡ ನಾವು ಅಲ್ಲೇ ಇದ್ದಾನೆ, ಅಲ್ಲೇ ಆಟ ಆಡ್ಕೊಂಡಿದ್ದಾನೆ. ಸೊ ವೀರಗಾಸೆ ಅವ್ರನ್ನ ಫ್ರೆಂಡೇ ಮಾಡ್ಕೊಂಡ್ಬಿಟ್ಟಿದ್ದ ಅಂತ ಹೇಳ್ಬೋದು ಅವನು. ಫಸ್ಟು ಅವನು ಚಿಕ್ಕವನಿದ್ದಾಗ, ಅಂದರೆ ಒಂದು ಟೂ ತ್ರೀ ಇಯರ್ಸ್ ಇದ್ದಾಗ ಇದೇ ಥರ jaatre ಎಲ್ಲ ಅಂದರೆ ಮೆರವಣಿಗೆ ಎಲ್ಲ ಬಂತಂದರೆ ಅವ್ನು ಮೇಲ್ಗಡೆಯಿಂದ ಕೆಳಗೆ ಇಳೀತಾ ಇರಲಿಲ್ಲ. ನಾವು ಎತ್ಕೊಂಡು ಹೋಗ್ತೀವಿ ಅಂದರೂ ಇಳೀತಿರ್ಲಿಲ್ಲ. ಅದು ಬಂದಿದ ತಕ್ಷಣ ಒಳಗಡೆ ಹೋಗಿ ರೂಮಲ್ಲಿ ಬಚ್ಚಿಕೊಂಡ್ಬಿಡ್ತಾ ಇದ್ದ. ಸೊ ಇವಾಗ ಅವ್ರನ್ನೇ ಫ್ರೆಂಡ್ ಮಾಡಿಕೊಂಡು ಅವರಿಗೆ ಕಾಲು ಒತ್ತೋದು, ಬೆನ್ನು ಒತ್ತೋದು ಎಲ್ಲ ಮಾಡ್ಕೊಂಡು ನಿಂತಿದ್ದ. ಸೊ ಎಷ್ಟು ಚೇಂಜಸ್ ಆಗುತ್ತಲ್ವ ಹೋಗ್ತಾ ಹೋಗ್ತಾ ನಮ್ಮ ಲೈಫು. ಸೊ ನನಗೂ ಅದೇ ಚಿಕ್ಕವಳಿದ್ದಾಗ ಹೋಲಿ ಹಬ್ಬ ಅಂದರೆ ತುಂಬ ಭಯ ಇರ್ತಾಯಿತ್ತು, ಈಚೆನೇ ಬರ್ತಿರ್ಲಿಲ್ಲ, ಮೂರು ದಿನ ರಜಾ ಹಾಕ್ಬಿಡ್ತಾಯಿದ್ದೆ ಸ್ಕೂಲ್ಗೆ. ಸೊ ಇವು ಆಮೇಲೆ ಹೋಗ್ತಾ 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 ಅದು ಇಷ್ಟ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನನ್ನ ಮಗ ಫಸ್ಟು ಹೆದ್ರುಕೊಂಡು ಮೂಲೆ ಸೇರ್ತಾಯಿದ್ದ, ಇವಾಗ ಅವ್ರನ್ನೇ ಫ್ರೆಂಡ್ ಮಾಡ್ಕೊಂಡು ಅವ್ರ ಜೊತೆನೇ ಓಡಾಡ್ತಾನೆ.
ಸೊ ಎಲ್ಲ ಮಾಡೋ ಮಾಡ ಹೀಗೆ ನಿಂತ್ಕೊಂಡು ಮಳೆ ಕೂಡ ಬರ್ತಾಯಿತ್ತು, ಹಾಗೆ ಮಳೆನಲ್ಲೇ ನಿಂತ್ಕೊಂಡಿದ್ವಿ. ಫಸ್ಟೇ ಹೋಗ್ಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡಿಸ್ಕೊಂಬಂದ್ಬಿಟ್ಟಿದ್ವಲ್ವ, ನಾವೇನು ಮನೆ ಹತ್ರ ಬಂದಾಗ ಪೂಜೆ ಮಾಡಿಸೋ ಹಾಗಿಲ್ಲ. ಕೆಲವರು ಮನೆ ಹತ್ರ ಬಂದಾಗಲೇ ದೇವರಿಗೆ ಪೂಜೆನ ಕೊಟ್ಟು ಪೂಜೆ ಮಾಡಿಸ್ಕೊಳ್ತಾರೆ. ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದ್ರಿಂದ ಮನೆ ಮುಂದೆ ಬಂದಾಗ ಈಡ್ಗಾಯಿನ ಹೊಡಿತಾರೆ. ಸೊ ಯಾ ಕೆಲವರು ಈಡ್ಗಾಯಿ ಹೊಡಿತಾರೆ, ಕೆಲವರು ಪೂಜೆ ಮಾಡಿಸ್ತಾರೆ. ಹಂಗೆ ಪ್ರತಿಯೊಂದು ಮನೆ ಮುಂದೆನೂ ನಿಂತ್ಕೊಂಡು ದೇವರು ಆಶೀರ್ವಾದ ಮಾಡಿ ಎಲ್ಲರಿಗೂ ಬರ್ತಾರೆ. ಸೊ ನಮ್ಮ ಮನೆ ಮುಂದೆ ಬಂದಾಗ ನನ್ನ ಹಸ್ಬೆಂಡು ಈಡ್ಗಾಯಿ ಹೊಡಿತಾ ಇದ್ದಾರೆ. ಸೊ ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಸರಿಯಾಗಿ ನೋಡೋಕ್ಕಾಗಲಿಲ್ಲ ನನಗೆ, ಏಕೆಂದರೆ ಮಳೆ ಬರ್ತಾ ಇದ್ದಿದ್ದರಿಂದ ಅಲ್ಲಿ ಕೂತ್ಕೊಂಡಿದ್ದಂಥ ಪೂಜೆ ಮಾಡೋರು ಅವರೆಲ್ಲ ಛತ್ರಿ ಇಟ್ಕೊಂಡ್ಬಿಟ್ಟಿದ್ರು. ಸೊ ನಾನು ಹಂಗೂ ಅವ್ರಿಗೆ ಹೇಳ್ತಾ ಇದ್ದೆ, ಒಂಚೂರು ಛತ್ರಿ ಈ ಕಡೆ ಮಾಡಿ ಯಾಕೆ ಹಿಂಗೆ ನಮಗೂ ಮಳೆ ಇದಾಗುತ್ತಲ್ವ ಅಂಥೇಳಿ ಹೇಳ್ತಾಯಿದ್ರು. ಪರವಾಗಿಲ್ಲ ಬಿಡು, ನಾನು ಆ ಕಡೆ ಹೋಗಿದ್ರೆ ಚೆನ್ನಾಗಿ ಕಾಣ್ತಾಯಿತ್ತು ದೇವರು. ಬಟ್ ಎನಿಹೌ ನಾನು ಅಲ್ಲೇ ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಬಂದಿದ್ನಲ್ವ. ಸೊ ನಾವು ನಾನು ನೋಡೋಕೆ ಹಾಗೆ ಕಾಣ್ತಿದ್ದು, ಬಟ್ ರೆಕಾರ್ಡ್ ಮಾಡುವಾಗ ದೇವ್ರ ಮುಖ ಅಷ್ಟು ಇದಾಗಿ ಕಾಣಿಸ್ಲಿಲ್ಲ. ಸೊ ಆಮೇಲೆ ಮತ್ತೆ ದೇವರು ನಮ್ಮ ರೋಡ್ ಡೆಡ್ ಎಂಡ್ವರೆಗೂ ಹೋಗಿ ಮತ್ತೆ ರಿಟರ್ನ್ ಬರುತ್ತೆ. ಏಕೆಂದರೆ ಅಲ್ಲಿಂದ ಮುಂದೆ ದೊಡ್ಡ ದೊಡ್ಡ ಗಾಡಿಗಳು ಹೋಗೋದಕ್ಕೆ ಜಾಗ ಇಲ್ಲ. ಸೊ ಹಾಗಾಗಿ ಮತ್ತೆ ಹಿಂದಕ್ಕೆ ಬರುತ್ತೆ. ಆ ಟೈಮಲ್ಲಿ ಚೆನ್ನಾಗಿ ಕಾಣ್ ಕಾಣುತ್ತೆ ದೇವರು ಅಂಥೇಳಿ ಮೇಲೆ ಹೋಗಿದ್ದೆ ನಾನು. ಸೊ ಮೇಲೆ ಹೋದಾಗ ಮತ್ತೆ ಎಲ್ಲ ರಿಟರ್ನ್ ಬಂದರು ತಮಟೆ ಹೊಡೆಯೋರೆಲ್ಲ. ಸೊ ಅವ್ರ ಜೊತೆ ನನ್ನ ಭಾವನ ಮಗ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾನೆ. ಸೊ ನೋಡ್ಬೋದು, ನನ್ನ ಭಾವನ ಮಗ ನನ್ನ ಮಗ ಇಬ್ಬರು ಸೇರಿ ಡ್ಯಾನ್ಸ್ ಮಾಡಿದರು. ಅವನಂತೂ ಹಬ್ಬ ಸ್ಟಾರ್ಟ್ ಆದಾಗಿಂದ ಪ್ರತಿಯೊಂದು ಇದೆ ಅಂತಲ್ಲ, ಯಾವುದೇ ಒಂದು ಈಗ ನವರಾತ್ರಿ ಬಂದರೂ ಕೂಡ ಅಲ್ಲಿ ಪ್ರತಿದಿನ ಒಂದೊಂದು ಅಲಂಕಾರ ಎಲ್ಲ ಮಾಡ್ತಾರೆ. ಸೊ ಅದಕ್ಕೆಲ್ಲ ಹೋಗಿ ಅವನ ಅಲಂಕಾರ ಮಾಡೋದಕ್ಕೆ ಮಾಡೋದು, ಮತ್ತು ಅಲ್ಲೇನೇ ಪೂಜೆ ಇದ್ದರು ಅದಕ್ಕೆಲ್ಲ ಹೋಗಿ ಹೆಲ್ಪ್ ಮಾಡೋದು, ಆ ಥರ ಎಲ್ಲ ಮಾಡ್ತಾನೆ. ಅವನಿಗೆ ತುಂಬಾ ಇಷ್ಟ ಇದು. ಸೊ ಅಲ್ಲಿ ಮೆರವಣಿಗೆ ಎಲ್ಲ ಮುಗಿಸಿ ದೇವರನ್ನು ದೇವಸ್ಥಾನದ ಒಳಗಡೆ ಕೂರಿಸಿದ ಮೇಲೆ ಅವನು ಬರೋ ಅಂಥದ್ದು ಮನೆಗೆ. ಹಂಗೆ ಖುಷಿಯಿಂದ ಎಲ್ಲ ಆದಮೇಲೆ ನಮ್ಮ ಮನೆ ಮುಂದೆ ಬಂದಾಗ ಅವನು, ನನ್ನ ಭಾವನ ಮಗ ಮಂಜು ಮತ್ತು ನನ್ನ ಮಗ ಇಬ್ಬರು ಸೇರಿ ಡ್ಯಾನ್ಸ್ ಮಾಡಿದ್ರು. ದೇವ್ರ ಮುಂದೆ ಬಾರಿಸೋವಂಥ ತಮಟೆ ಇರ್ಬೋದು ಅಥವಾ ಡ್ಯಾನ್ಸ್ ಇರ್ಬೋದು, ಎಲ್ಲ ನನಗೆ ತುಂಬಾ ಇಷ್ಟ. ಆ ಬೀಟ್ ಕೇಳ್ತಾ ಇದ್ರೇ ಕುಣಿಬೇಕು ಆ ಥರ ಅನ್ನಿಸ್ತಾ ಇರುತ್ತೆ. ಸೊ ನಂತರ ನಿಮಗೆಲ್ಲ ಯಾರಿಗ ನಿಮ್ಗೆ ಯಾರಿಗೆಲ್ಲ ಅನಿಸುತ್ತೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ. ಸೊ ಅದಾದಮೇಲೆ ದೇವ್ರು ಕೂಡ ಹಿಂದಕ್ಕೆ ರಿಟರ್ನ್ ಬಂತು. ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮೇಲಿಂದ ನೋಡಿದಂಥದ್ದು. ಸೊ ದೇವರಿಗೆ ಎಲ್ಲ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು, ಎಲ್ಲ ಚೆನ್ನಾಗಿರಬೇಕು ಅಂಥೇಳಿ ದೇವ್ರ ಹತ್ರ ಕೇಳಿಕೊಂಡು. ಸೊ ಅದಾದಮೇಲೆ ಇನ್ನೂ ಕೂಡ ನಾನು ಊಟ ಮಾಡಿರಲಿಲ್ಲ. ನನ್ನ ಮಗ ನಾನಿಬ್ಬರು, ನನ್ನ ಮಗನ ಅವನ್ನ ರಿಟರ್ನ್ ಕರ್ಕೊಂಡು ಬರೋದೇ ಒಂದು ಕಷ್ಟ. ಕಡೆಗೆ ನಮ್ಮ ಮಾವ ಹೋಗಿ ಕರ್ಕೊಂಡು ಬಂದರು. ನೋಡ್ಬೋದು ದೇವರ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಮಳೆ ಬರ್ತಾ ಇದ್ದಿದ್ದರಿಂದ ಮೇಲ್ಗಡೆ ಥರ ಶೀಟ್ನ ಇಟ್ಕೊಂಡಿದ್ರು, ದೇವರಿಗೆ ಮಳೆ ನೀರು ಬೀಳಬಾರ್ದು ಅಂಥೇಳಿ.
ಒಂಥರ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು, ಒಂಥರ ಸಂತೋಷ ಆಗ್ತಾಯಿತ್ತು. ಅದಾದಮೇಲೆ ನನ್ನ ಮಗನ ಕೂಡ ಕರ್ಕೊಂಡು ಬಂದರು ಹೋಗಿ. ನಮ್ಮ ಮಾವ ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ, ನಡಿ ಬೇಗ ಊಟ ಮಾಡಿ ಹೊರಡೋರಂತೆ ಅಂತೇಳಿ. ಸೊ ಒಬ್ಬ ಕರ್ಕೊಂಡು ಬಂದಮೇಲೆ ಅವನ ಊಟ ಎಲ್ಲ ಮಾಡಿ ಮತ್ತೆ ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಅಲ್ಲಿ ಹೊರಡೋ ಅಷ್ಟರಲ್ಲಿ ಹತ್ತುವರೆ ಹತ್ತು ಮುಕ್ಕಾಲು ಆಗಿಬಿಟ್ಟಿತ್ತು. ಮಳೆ ಎಲ್ಲ ನಿಂತಿತ್ತು. ಅದೇ ಅಂದ್ಕೊಂಡ್ವಿ, ಮೆರವಣಿಗೆ ಬಂದಾಗ ಮಳೆ ಬರ್ತಾಯಿತ್ತು, ಮೆರವಣಿಗೆ ಎಲ್ಲ ಮುಗಿದ್ಮೇಲೆ ಮಳೆ ನಿಲ್ತಾ ಇದೆ ಅಂತೇಳಿ. ಸೊ ಆದರೂ ಪರವಾಗಿಲ್ಲ, ದೇವರು ಖುಷಿ ಖುಷಿಯಾಗಿ ಬಂದು ಎಲ್ಲ ಹಬ್ಬ ಎಲ್ಲ ನೆರವೇರಿದೆ. ಸೊ ಅಲ್ಲಿಂದ ಬರ್ತಾ ಹಾಗೆ ಇನ್ನೂ ಒಂದು ಎರಡು ಮೂರು ಕಡೆ ಅಲ್ಲಿ ದೇವ್ರುಗಳನ್ನೆಲ್ಲ ಕೂರಿಸಿದ್ರು. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ.
ಇದಕ್ಕೆ ಫುಲ್ ಲೂಸು ಹಿಂಗಂದ್ರೆ ಭಾಗ ತಗೊಂಡ್ಬಿಡ್ತದೆ
ಹೌದಾ?
ನೋಡಿ ಫ್ರೆಂಡ್ಸ್. ಇದು ಎಷ್ಟು ರಿಂಗ್ ಇರ್ಬೋದು ಹೇಳಿ?
ಮೂಗೆಲ್ಲ ಕ್ಲೀನ್ ಮಾಡು. ಹತ್ತು ರೂಪಾಯಿ.
ಓನ್ಲಿ ಹತ್ತು ರೂಪಾಯಿ. ಅದಕ್ಕೆ ತಗೊಂಡು
ಚೆನ್ನಾಗಿ ಎಂಜಾಯ್ ಮಾಡ್ದ ಎರಡು ದಿನ.
ಫುಲ್ಲು ಒಂದು
ಟೈಮು ಹನ್ನೊಂದು ಕಾಲು ಆಗ್ತದೆ.
ನನ್ನ ಮನೆಗೆ ಬಂದ್
ಅಪ್ಪಾಜಿಗೆ ಫೋನ್ ಮಾಡಿ ಹೇಳ್ಬಿಡು ಬಂದ್ವಿ ಅಂತ.
ಮನೆಗೆ ಮನೆಗೆ ಬಂದೆ ಕರ್ಕೊಂಡ್ಬಂದ್ರು. ಬಂದಿದ್ದೆ ನಾನು ಹತ್ತು ಗಂಟೆ, ಹಾ ಹನ್ನೊಂದು ಗಂಟೆ ಆಗಿತ್ತು. ಹಾ ಹತ್ತು ಗಂಟೆ ತಾನೆ, ಹತ್ತು ಕಾಲು ಹತ್ತುವರೆ ಆಗಿತ್ತು. ಮನೆಗೆ ಹೊರಟಿದ್ದು ನಾಲ್ಕು ಗಂಟೆಗೆ, ಬಂದಿದ್ದು ಹತ್ತು ಗಂಟೆಗೆ. ಬೆಳಗ್ಗೆ ಹೋಗಿದ್ದೆ ಕಸ ತಗೊಬರೋಕೆ, ಒಂದ್ ನಾಲ್ಕು ರೌಂಡ್ಸ್ ತಗೊಂಬಂದೆ.
ನನ್ನ ಮಗ ಜಾತ್ರೆಯಿಂದ ಬಂದರು, ಇನ್ನೂ jaatre ಗುಂಗಲ್ಲೇ ಇದ್ದಾನೆ. ಅಲ್ಲಿ ಹೋದಾಗಿಂದ ಹೇಳಿ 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 ನನ್ನ ಸ್ಕ್ರೂ ತಲೆದು ಸ್ಕ್ರೂ ಎಲ್ಲ ಲೂಸ್ ಮಾಡಾಕ್ಬಿಟ್ಟವನೆ. ನನ್ಗಂತೂ ಬಂದಾಗ ಅಲ್ಲಿ ಮನೆಗೆ ಹೋದಾಗಿಂದ ಕೇಳ್ತಾನೆ ಇದ್ದೀನಿ ಕೇಳ್ತಾನೆ ಇದ್ದೀನಿ ಕೇಳ್ತಾನೆ ಇದ್ದೀನಿ, ಇನ್ನ ಕೂಡ ಸ್ಟಾಪ್ ಆಗಿಲ್ಲ. ಎಲ್ಲ ನನ್ನ ತಲೆಯಲ್ಲಿರೋ ಅಂತ ನಟ್ಟು ಬೋಲ್ಟ್ ಎಲ್ಲ ಲೂಸ್ ಆಗೋಗಿದೆ ಇವಾಗ. ನನ್
ಅದೇ ಎರಡು ದಿವಸ ಮಾತಾಡ್ಲಿಲ್ವಲ್ಲ, ಅದಕ್ಕೆ ಎಲ್ಲ ತಗೊಂಡು
ಅಪ್ಪ ಸಾಕಪ್ಪ, ನಾನು ಲೂಸ್ ಆಗ್ಬಿಟ್ಟಿದ್ದೆ. ಇವಾಗ ಸ್ಕ್ರೂ ಡ್ರೈವರ್ ಆಗಿ ಟೈಟ್ ಮಾಡ್ಕೋತೀನಿ. ಸೊ ನಾನು ಅಲ್ಲಿ ಹೋಗಿ ಬೇಡ ಸುಶೀಲ್ ಪ್ಲೀಸ್, ಏನೋ ಭಯನೇ ಆಗೋಯ್ತು ನನಗೆ, ಮುಖದ ಮೇಲೆ ಏನೋ ಹುಳ ಬಂದು ಕುತ್ಕೊಬಿಟ್ಟೈತೆ ಅಂತ. ಮೊದಲೇ ಒಂದು ಪಜ್ಜಿತಿ ಆಗಿ ಕುತ್ಕೊಂಡಿದೆ.
ಅಮ್ಮ ತೆಗೀತು ಅಂತ ಆ ಮುಳ್ಳಿರೋದನ್ನ.
ಸೊ ಏನ ಮುಳ್ಳು ತೆಗಿಯೋಕ್ಕಾಗಿಲ್ಲ. ಅದು ಮೊನ್ನೆ ಬಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿದ್ದೆ ನಾನು. ಹೋಗಿ ರಿಟರ್ನ್ ಬರುವಾಗ ಏನೋ ಕಚ್ಚಿದೆ ನನಗೆ. ನಾನು ಅನ್ಕೊಂಡು ಸೊಳ್ಳೆ ಏನೋ ಕಚ್ಚಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಸೊ ಅದು ಬಂದ್ಬಿಟ್ಟು ಸ್ವಲ್ಪ ಒಂದು ಚಿಕ್ಕದಾಗಿ ಗಂಧೆ ಥರ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಒಂದು ಸ್ವಲ್ಪ ರೆಡ್ಡಿಶ್ ಥರ ಕಾಣ್ತು ಅದ್ರ ಸುತ್ತ. ಇವತ್ತಂತೂ ತುಂಬಾ ಪೇಯ್ನು ಮತ್ತು ಅದ್ರ ಸುತ್ತ ಒಂಥರ ಕಾಸು ಆಗ್ಲಿಕ್ಕಿಂತ ಜಾಸ್ತಿ ರೆಡ್ಗಾಗ್ಬಿಟ್ಟಿದೆ. ಹೆಂಗಾಗಿದೆ ಪೇಯ್ನು ಅಂತ ಹೇಳಿದ್ರೆ ಕಾಲು ಎತ್ತಿಡೋದು ಕಷ್ಟ ನನಗೆ, ಆ ಥರ ಆಗ್ಬಿಟ್ಟಿದೆ. ಸೊ ಅದು ಬಂದ್ಬಿಟ್ಟು ಆಮೇಲೆ ಅಲ್ಲಿ ಹೋದಾಗ ಅಕ್ಕ ಅಂದರು, ಏನೋ ಈ ಹುಳಗಳಿರ್ತಾವಲ್ಲ ಕಣ್ಜ ಅಥವಾ ಬೀಸು ಏನಾದರೂ ಆ ಥರ ಕಚ್ಚಿದಾಗ ಅದರದ್ದು ಮುಳ್ಳೇನಾದರೂ ಒಳಗಡೆ ಹೋಗ್ಬಿಟ್ರೆ ಆ ಥರ ಆಗುತ್ತೆ. ಸೊ ಒಂದ್ಸಲ ಮುಳ್ಳನ್ನ ತೆಗೆದ್ಬಿಟ್ಟು ನೋಡು ಅಂತ ಅಂದರೆ ಎಕ್ಕದ ಗಿಡದ ಹಾಲೇನೋ ಹಾಕಿದ್ರೆ ಸಾಫ್ಟಾಗಿ ಮುಳ್ಳು ಆಚೆ ಬರುತ್ತೆ ತೆಗೆದಾಗ ಅಂತ ಅಂದರು. ಸೊ ಅದನ್ನೇ ಟ್ರೈ ಮಾಡಿದೆ, ಬಟ್ ಪೇಯ್ನ್ ಆಯಿತು ಅಷ್ಟೇ, ಏನೂ ಬರಲಿಲ್ಲ ನನಗೆ. ಗೊತ್ತಿಲ್ಲ, ಒಂದು one two days one or two days ನೋಡಿಬಿಟ್ಟು ಡಾಕ್ಟರ್ ಹತ್ರನೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಮುಳ್ಳು ಒಳಗಡೆನೆ ಸೇರ್ಕೊಳ್ತು ಅಂತಂದರೆ ಅದು ಸ್ವಲ್ಪ ಪಾಯ್ಸನ್ ಥರ ಆಗ್ಬಿಡತ್ತಂತೆ. ಸೊ ಹಂಗಾಗಿ ಅದನ್ನು ಕೇರ್ಲೆಸ್ಸಾಗಿ ತೆಗೆಸ್ಬಿಡ್ಬೇಕು. ನನಗಂತೂ ತುಂಬಾ ಕಾಲು ಪೇಯ್ನು, ಬಟ್ ಆದರೂ ಹೋದ್ವಿ. ಹಬ್ಬ ಎಲ್ಲ ಚೆನ್ನಾಗಾಯಿತು. ಹೋಗಿದ ತಕ್ಷಣ ನಾನು ದೇವಸ್ಥಾನಕ್ಕೆ ಹೋಗಿ ದೇವರ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದೆ. ಸೊ ಅಲ್ಲಿಂದ ಬಂದಮೇಲೆ ನಾನ್ ವೆಜ್ ಎಲ್ಲ ತೊಗೊಂಬಂದಿದ್ರು ಮಾವ. ಮಟನ್ನು ಚಿಕನ್ನು ಎಲ್ಲ ಅಡುಗೆ ಮಾ ಅಂದರೆ ಅಕ್ಕ ಅಡುಗೆ ಮಾಡಿದ್ರು, ನಾವು ಹೆಲ್ಪ್ ಮಾಡಿಕೊಟ್ಟೆ ಅವ್ರಿಗೆ. ಸೊ ಇದಿಷ್ಟು ಮಾಡಿಬಿಟ್ಟು ಊಟ ಮಾಡಿ ಅಲ್ಲಿಂದ ಶ್ರೀರಾಮ್ಪುರ ಹೋಗಿದ್ವಿ. ಅಲ್ಲಿ ಏನು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಈವ್ನಿಂಗ್ ಎಲ್ಲನೂ ಊಟಕ್ಕೆ ಕರೆದಿದ್ರು. ಸೊ ನಾನು ಅಲ್ಲಿ ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ನಿಂತ್ಕೊಂಡ್ರೆ, ಹುಡ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲ, ನಾನು ಏನು ಅನ್ಕೊಂಡು ಹೋಗಿದ್ದೆ, ಏನು ಥಿಂಕ್ ಮಾಡ್ಕೊಂಡು ಹೋಗಿದ್ದೆ ಅದು ಬೇಗ ಬೇಗ ತೊಗೊಂಡು ಹೊರಟ್ಬಿಡ್ಬೇಕು ಅಂತೇಳಿ. ಸೊ ನಾನು ಹೋ ನಾವು ಹೋಗಿದ್ದು ಒಂದು ಫೋರ್ ಓ ಕ್ಲಾಕ್ ಅಂದ್ಕೊಳ್ತೀನಿ ಶ್ರೀರಾಮ್ಪುರಕ್ಕೆ. ಹೋಗಿ ವಿತಿನ್ ಫೋರ್ ತರ್ಟಿ ಅಷ್ಟರಲ್ಲಿ ನನಗೆ ಏನೇನು ಬೇಕೆಲ್ಲ ಸಿಕ್ತು, ನಾನು ತೊಗೊಂಡೆ. ತೊಗೊಂಬಿಟ್ಟು ಮತ್ತೆ ರಿಟರ್ನ್ ಬರ್ಬೇಕಾದ್ರೆ ಇನ್ನೂ ಟೈಮ್ ಇತ್ತು, ಅವರೆಲ್ಲ ಆರೂವರೆ ಮೇಲೆ ಬರೋದಲ್ವ ಅಂದ್ಬಿಟ್ಟು ಅಲ್ಲೇ jaatre ಇನ್ನೊಂದು ಕಡೆ ಕುರುಬ್ರಳ್ಳಿಲಿ ಒಂಥರ ಫುಲ್ಲು ಇಡೀ ಕುರುಬ್ರಳ್ಳಿನೇ ಹಬ್ಬ ಅಂತ ಹೇಳ್ಬೋದು. ಒಂದು ಮೂರ್ನಾಲ್ಕು ಕಡೆ ದೇವ್ರನ್ನ ಕೂರಿಸಿದ್ದಾರೆ.
ಆರು ಕಡೆ
ನಂಗೆ ಗೊತ್ತಿಲ್ಲ, ನಾನು ನೋಡಿದ ಮೂರ್ನಾಲ್ಕು ಕಡೆ ದೇವ್ರನ್ನ ಕೂರಿಸಿದ್ದಾರೆ. ಸೊ ಒಂದು ಕಡೆ ನಾನು ಅಲ್ಲಿದ್ದಾಗಿಂದನೂ ಜಾಸ್ತಿ ಜೋರಾಗಿ ಮಾಡ್ತಾಯಿದ್ರು jaatre ಥರ, ದೊಡ್ಡಮ್ಮ ಚಿಕ್ಕಮ್ಮ ದೇವಿ jaatre ಅಂತ. ಸೊ ಅಲ್ಲಿ
ಅಲ್ಲಿ ಟೊರಟೋರೆಲ್ಲ ಹಾಕ್ತಿದ್ರು ನಂಗೆ. ಮಾತಾಡ.
ಇನ್ನೂ ಎಕ್ಸೈಟೆಡ್ ಅಲ್ಲಿ ಇದ್ದಾನೆ ನಾನು. ಸೊ ಅಲ್ಲೆಲ್ಲ jaatre ನೋಡಿಕೊಂಡು ಅಲ್ಲಿ ಒಂದಷ್ಟು ಐಟಮ್ಗಳನ್ನ ತೊಗೊಂಡಿದ್ದೀನಿ. ಏನೇನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿಂದ ಬಂದು ಊಟ ಮಾಡಿಬಿಟ್ಟು, ಈ ಸಲ ಮಳೆ ಬೇರೆ, ತುಂಬಾನೇ ಮಳೆ ಅಂದರೆ ಮಳೆ. ಯಾವಾಗಲೂ ಈ ಥರ chowdeshwari jaatre ಲಿ ಮಳೆ ಬಂದಿರಲಿಲ್ಲ, ಈ ವರ್ಷನೇ ತುಂಬ ಮಳೆ. ಅದಕ್ಕೋಸ್ಕರ ದೇವ್ರು ಬರೋದು ಕೂಡ ಲೇಟ್ ಆಗೋಯ್ತು. ನಮ್ಮನೆ ಹತ್ರ ದೇವ್ರು ಬಂದಾಗ ಹತ್ತು ಗಂಟೆ ಆಗಿತ್ತು. ಸೊ ದೇವ್ರು ಬಂದು ಹೋದ್ಮೇಲೆ ಊಟ ಕೂಡ ಮಾಡಿಕೊಂಡು ಬಂದ್ವಿ. ಟೈಮ್ ಹನ್ನೊಂದು ಕಾಲು ಆಗ್ತಾ ಇದೆ. ಸೊ ತುಂಬಾ ಟಯರ್ಡ್ ಆಗ್ತಾ ಇದೆ ನನಗೆ, ಮಲ್ಕೊಳ್ತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿಂದ ಏನೇನೆಲ್ಲ ತೊಗೊಂಬಂದೆ ಅಂತ ಹೇಳಿ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯ್ತಾ. ಸೊ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.